ನೂರು ವರ್ಷಗಳ ನಂತರ ಈ ರಾಶಿಯಲ್ಲಿ ಅದ್ಭುತ ರಾಜಯೋಗ. ವಾಹನ, ಮನೆ ಖರೀದಿ ಭಾಗ್ಯ. ಶನಿ ಶುಕ್ರರು ಜೊತೆಯಾಗಿ ಕರುಣಿಸುವರು ಸಿರಿ ಸಂಪತ್ತು, ಹಣದ ಆಗಮನ. ನೂರು ವರ್ಷಗಳ ನಂತರ ಶುಕ್ರ ಮತ್ತು ಶನಿ ಗ್ರಹ ಒಟ್ಟಾಗಿ ನವಪಂಚಮ ರಾಜಯೋಗವನ್ನು ರೂಪಿಸಿದ್ದಾರೆ. ಈ ರಾಜಯೋಗದ ಪರಿಣಾಮ ಮೂರು ರಾಶಿಯವರ ಧನ ಸಂಪತ್ತು ಹೆಚ್ಚುವುದು, ಅಧಿಕ ಲಾಭವೂ ಆಗುವುದು. ತುಲಾರಾಶಿಯವರ ಜಾತಕದಲ್ಲಿ ನವಪಂಚಮ ರಾಜಯೋಗದ ಜೊತೆಗೆ ಮಾಳವ್ಯ ರಾಜಯೋಗ ಕೂಡ ನಿರ್ಮಾಣವಾಗಿದೆ. ಇದರಿಂದ ಗೌರವ, ಕೀರ್ತಿ ಮತ್ತು ಯಶಸ್ಸು ಹೆಚ್ಚಾಗುತ್ತದೆ. ಆಕಸ್ಮಿಕವಾಗಿ ಧನದ ಲಾಭವೂ ಆಗುವುದು. ಸಾಲದಿಂದ ಮುಕ್ತಿ ಸಿಗುವುದು. ನೀವು ಅಂದುಕೊಂಡ ಕೆಲಸಗಳು ಸಲೀಸಾಗಿ ಆಗುವವು. ಹಣಕಾಸಿನ ತೊಂದರೆ ನೀಗುವುದು. ವೃತ್ತಿಯಲ್ಲಿ ಪ್ರಗತಿ ಕಾಣಬಹುದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಕಾಣಬಹುದು. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ ಹೆಗಲೇರುವುದು. ನಿಮ್ಮ ಆಸೆಯನ್ನು ಪೂರೈಸುವ ಸಮಯ ಇದಾಗಿದೆ. ಮತ್ತು ನೀವು ಮನೆ ಖರೀದಿ ಭಾಗ್ಯ ಕೂಡ ಇದರಲ್ಲಿ ಅಳವಡಿಸಿದೆ. ಕುಂಭರಾಶಿಯವರಿಗೆ ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವ ಭಾಗ್ಯ ಇದೆ. ಅದೃಷ್ಟದ ಬೆಂಬಲ ಇರುತ್ತದೆ. ಜೀವನದಲ್ಲಿ ನೆಮ್ಮದಿ, ಸಂತೋಷ ಹೆಚ್ಚುವುದು. ವಿದೇಶ ಪ್ರವಾಸ ಕೂಡ ಮಾಡಬಹುದು.